ನಮಸ್ಕಾರ ಸ್ನೇಹಿತರೆ, ಇದೇ ಮೇ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಂದು ಆಗಿ ಹುಣ್ಣಿಮೆ ಇದೆ. ಈ ಹುಣ್ಣಿಮೆಗೆ ಬುದ್ಧ ಪೌರ್ಣಿಮೆ ಅಥವಾ ವೈಶಾಖ ಹುಣ್ಣಿಮೆ ಅಂತಲೂ ಕೂಡ ಕರೆಯುತ್ತಾರೆ. ಈ ಹುಣ್ಣಿಮೆಯ ಪ್ರಭಾವದಿಂದ ಈ ಐದು ರಾಶಿಯವರಿಗೆ ಹಿಂದೆಂದೂ ಕಾಣದ ಕುಬೇರ ಯೋಗ ಮತ್ತು ರಾಜಯೋಗದ ಜೊತೆಗೆ ಹಣಾಭಿವೃದ್ಧಿ ಆಗುವ ಯೋಗ, ಅದೃಷ್ಟ ಜೀವನವನ್ನು ನಡೆಸುವರು. ಈ ಐದು ರಾಶಿಯವರಿಗೆ ಇನ್ನು ಮುಂದೆ ಸೋಲು ಎನ್ನುವುದು ಬರುವುದಿಲ್ಲ. ಕಾಲಿಟ್ಟ ಕಡೆಯೆಲ್ಲ ಯಶಸ್ಸು ಕಾಣುವರು. ಮತ್ತು ಆಗಿ ಹುಣ್ಣಿಮೆಯ ತಿಥಿಯು ಶ್ರೀ ವಿಶ್ವಾವಸುನಾಮ ಸಂವತ್ಸರ ವೈಶಾಖ ಮಾಸ ವಸಂತ ಋತು ಉತ್ತರಾಯಣ ಶುಕ್ಲ ಪಕ್ಷದಲ್ಲಿ ಮೇ ಹನ್ನೊಂದನೇ ತಾರೀಕು ಭಾನುವಾರ ರಾತ್ರಿ ಎಂಟು ಗಂಟೆಗೆ ಎಂಟು ಗಂಟೆ ಎರಡು ನಿಮಿಷಕ್ಕೆ ಪ್ರ ಪ್ರಾರಂಭವಾಗಿ ಮೇ ಹನ್ನೆರಡನೇ ತಾರೀಕು ಸೋಮವಾರ ರಾತ್ರಿ ಹತ್ತು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಹಾಗಾಗಿ ಈ ಐದು ರಾಶಿ ಅದೃಷ್ಟ ರಾಶಿಗಳ ಮೇಲೆ ಹುಣ್ಣಿಮೆಯು ಹೆಚ್ಚಿನ ಪ್ರಭಾವ ಬೀಳಲಿದೆ. ಐದು ರಾಶಿಯು ಯಾವುವು ಎಂದು ನೋಡಿ ನೋಡೋಣ. ಮೊದಲನೇ ರಾಶಿ vrushabarashi. ಈ ರಾಶಿಯವರಿಗೆ ಕೈಗೊಂಡ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತದೆ. ಈ ಆಗಿ ಹುಣ್ಣಿಮೆಯಿಂದ ವೃಷಭ ರಾಶಿಯವರಿಗೆ ಆರ್ಥಿಕ ಅಭಿವೃದ್ಧಿಯಾಗುವುದು. ನಿಮ್ಮ ಕೆಲಸದ ಪರಿಶ್ರಮಕ್ಕೆ ಅಧಿಕಾರಿಗಳು ನಿಮಗೆ ಬೆಂಬಲ ನೀಡುವುದು ನೀಡುವರು. ಈ ಹುಣ್ಣಿಮೆಯ ಪ್ರಭಾವದಿಂದ ಮನರಂಜನಾ ಚಟುವಟಿಕೆಯಲ್ಲಿ ಭಾಗವಹಿಸುತ್ತೀರಿ. ನಿಮ್ಮ ವ್ಯಾಪಾರ ವ್ಯವಹಾರಗಳು ತುಂಬ ಲಾಭದಾಯಕವಾಗಿರುತ್ತದೆ. ಕುಬೇರ ಮತ್ತು ದೇವರು ನಿಮ್ಮ ಮೇಲೆ ಕರುಣೆಯನ್ನು ತೋರಲಿದ್ದಾರೆ. ನಿಮಗೆ ಆಕಸ್ಮಿಕ ಧನಲಾಭವೂ ಆಗಲಿದೆ. ಸಮಾಜದಲ್ಲಿ ಪ್ರಮುಖ ವ್ಯಕ್ತಿಗಳ ಪರಿಚಯವಾಗಲಿದೆ. ಈ ಹುಣ್ಣಿಮೆಯಿಂದ ನಿಮ್ಮ ಕಷ್ಟಗಳು ಕಳೆದು ಸಂತೋಷ ಜೀವನ ನಡೆಸುತ್ತೀರಾ. ಎರಡನೇ ರಾಶಿ mithunarashi. ಈ ಹುಣ್ಣಿಮೆಯ ಪ್ರಭಾವದಿಂದಾಗಿ ಮಿಥುನ ರಾಶಿಯವರಿಗೆ ಪಾಂಡಿತ್ಯದಂಥ ಅದೃಷ್ಟ ಜೀವನವು ಒಲಿದು ಬರಲಿದೆ. ಮಿಥುನ ರಾಶಿಯವರಿಗೆ ಈ ಆಗಿ ಹುಣ್ಣಿಮೆಯು ತುಂಬ ಒಳ್ಳೆಯ ಪ್ರಭಾವವನ್ನು ಬೀರಲಿದೆ. ಕುಟುಂಬದಲ್ಲಿದ್ದ ವಿವಾದಗಳು ಈ ಹುಣ್ಣಿಮೆಯಿಂದ ದೂರವಾಗಲಿದೆ. ಮಿಥುನ ರಾಶಿಯವರು ವ್ಯಾಪಾರ ವ್ಯವಹಾರವನ್ನು ಮಾಡುತ್ತಿರುವವರು ಲಾಭದ ಜೊತೆಗೆ ಯಶಸ್ಸನ್ನು ಕಾಣುವರು. ಈ ಹುಣ್ಣಿಮೆಯಿಂದ ರಾಜಯೋಗ ಕಂಡುಬರುವುದು. ಶುಭ ಕಾರ್ಯಗಳನ್ನು ಮಾಡುವಂಥ ಅದೃಷ್ಟವು ಭಾಗ್ಯ ಒಲಿದು ಬರಲಿದೆ. ಈ ರಾಶಿಯವರು ಅತ್ಯಂತ ಶುಭ ಫಲಿತಾಂಶಗಳನ್ನು ಕಾಣುವರು. ಈ ಹುಣ್ಣಿಮೆಯಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ದೂರವಾಗುವುದು. ಮೂರನೇ ರಾಶಿ karkatakarashi. ಈ ರಾಶಿಯವರಿಗೆ ಹುಣ್ಣಿಮೆಯ ಪ್ರಭಾವದಿಂದ ಕುತೂಹಲಕಾರಿ ಮಾಹಿತಿಯೊಂದು ಸಿಗಲಿದೆ ಮತ್ತು ರಾಶಿಯ ಈ ರಾಶಿಯವರಿಗೆ ಹುಣ್ಣಿಮೆಯ ಪ್ರಭಾವದಿಂದ ಸಿರಿ ಸಂಪತ್ತು ಧನಪ್ರಾಪ್ತಿಯಾಗಲಿದೆ. ಈ ರಾಶಿಯವರಿಗೆ ವಿಶೇಷವಾಗಿ ಅತ್ಯಂತ ಹೆಚ್ಚಿನ ಹಣ ಅಭಿವೃದ್ಧಿಯಾಗಲಿದೆ. ಈ ರಾಶಿಯವರಿಗೆ ಹಿಂದೆಂದೂ ಕಾಣದ ಸಂತೋಷ ಮತ್ತು ಶುಭ ಸಂಯೋಗದ ಜೊತೆಗೆ ಒಳ್ಳೆಯ ಶುಭ ಸಮಾಚಾರವನ್ನು ಕೇಳುವರು. ಮನಸ್ಸಲ್ಲಿದ್ದ ಆಸೆಗಳು ಈಡೇರುವುದು ಈ ಹುಣ್ಣಿಮೆಯ ನಂತರ.
ಎಲ್ಲ ಸಮಸ್ಯೆಗಳು ದೂರವಾಗಿ ಬಂಧು ಮಿತ್ರರ ಜೊತೆಗೆ ಸಂತೋಷದ ಕ್ಷಣಗಳನ್ನು ಕಳೆಯುವಿರಿ. ಇನ್ನು ಮುಂದೆ ಹಣಕಾಸಿನ ತೊಂದರೆಗಳು ಬರುವುದಿಲ್ಲ. simharashi. ಈ ರಾಶಿಯವರಿಗೆ ಹುಣ್ಣಿಮೆಯ ಪ್ರಭಾವದಿಂದ ಪ್ರಶಂಸೆ ಸಿಗಲಿದೆ. ಈ ಹುಣ್ಣಿಮೆಯು ನಿಮಗೆ ಅದೃಷ್ಟವನ್ನು ತರುವುದು. ಎಲ್ಲ ಕಡೆಯಿಂದ ಆದಾಯ ಮೂಲಗಳು ನಿಮ್ಮದಾಗಲಿದೆ. ನೀವು ಅಂದುಕೊಂಡ ಜೀವನ ನಡೆಸಲು ಈ ಹುಣ್ಣಿಮೆಯ ಹುಣ್ಣಿಮೆಯು ನಿಮಗೆ ಅನುಕೂಲಕರವಾಗಲಿದೆ. ನಿರುದ್ಯೋಗಿಗಳಿಗೆ ಕೆಲಸಗಳು ಸಿಗುವಂಥ ಭಾಗ್ಯ ಒಲಿದು ಬರಲಿದೆ ಮತ್ತು ಯಾವುದೇ ವ್ಯಾಪಾರ ವ್ಯವಹಾರಗಳಲ್ಲಿ ಆದಾಯ ಅಭಿವೃದ್ಧಿಯಾಗಲಿದೆ ಮತ್ತು ಬೆಲೆ ಬಾಳುವ ವಸ್ತ್ರಾಭರಣ ಅಥವಾ ವಾಹನಗಳನ್ನು ಖರೀದಿಸುವ ಯೋಗ ಕೂಡಿ ಬರಲಿದೆ. ಈ ಹುಣ್ಣಿಮೆಯು ಸಿಂಹರಾಶಿಯವರಿಗೆ ಅತ್ಯಂತ ಹೆಚ್ಚಿನ ಮಹತ್ವಪೂರ್ವವಾಗಲಿದೆ ಪೂರ್ಣವಾಗಲಿದೆ. ಒಟ್ಟಿನಲ್ಲಿ ಸಿಂಹರಾಶಿಯವರಿಗೆ ಈ ಹುಣ್ಣಿಮೆಯು ಅದೃಷ್ಟದ ಹುಣ್ಣಿಮೆ ಅಂತ ಪರಿಪೂರ್ಣವಾಗಲಿದೆ. ಐದನೇ ರಾಶಿ kanyarashi. ಈ ರಾಶಿಯವರಿಗೆ ಈ ಆಗಿ ಹುಣ್ಣಿಮೆಯ ಪ್ರಭಾವದಿಂದ ಹೆಗ್ಗಳಿಕೆ ಜೀವನ ಸಿಗಲಿದೆ. ಕನ್ಯಾ ರಾಶಿಯವರಿಗೆ ಆಗಿ ಹುಣ್ಣಿಮೆಯಿಂದ ರಾಜಯೋಗ ಪ್ರಾಪ್ತಿಯಾಗಲಿದೆ. ಎಲ್ಲ ಕೆಲಸಗಳಲ್ಲಿ ಇವರ ಪ್ರಗತಿ ಹೆಚ್ಚಾಗಲಿದೆ. ಸಮಾಜದಲ್ಲಿ ಸ್ಥಾನಮಾನಗಳು ಸಿಗಲಿದೆ. ಇವರ ಜೀವನದಲ್ಲಿ ಹಣಕಾಸಿನ ತೊಂದರೆಗಳಿದ್ದರೆ ಈ ಹುಣ್ಣಿಮೆಯ ನಂತರ ಅಗತ್ಯಕ್ಕೆ ತಕ್ಕ ಹಣ ಸಿಗಲಿದೆ. ನಿಮ್ಮ ಯಾವುದೇ ವ್ಯವಹಾರಗಳಲ್ಲಿ ಸಮಸ್ಯೆಗಳಿದ್ದರೆ ಧೈರ್ಯದಿಂದ ಮುನ್ನುಗ್ಗಿ. ಸಂಪತ್ತಿನ ಅಧಿಪತಿಯಾದ ಕುಬೇರ ದೇವರ ಆಶೀರ್ವಾದ ಈ ರಾಶಿಯವರ ಮೇಲೆ ಬೀಳಲಿದೆ. ಇದರಿಂದ ಹಣ ಅಭಿವೃದ್ಧಿಯಾಗುವಂತಹ ಶುಭಯೋಗವು ಒಲಿದು ಬರಲಿದೆ. ಸ್ನೇಹಿತರೆ, ಐದು ರಾಶಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಈ ಹುಣ್ಣಿಮೆಯಿಂದ ನಿಮಗೆ ಅದೃಷ್ಟ ಒಲಿದು ಬರಲಿದೆ. ಈ ವಿಡಿಯೋ ಇಷ್ಟ ಆಗಿರೋ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನನ್ನ ವೀಡಿಯೋ ನೋಡ್ಬೋದು. Thank you for watching ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಬಾಯ್.